ಸ್ನೇಹಿತರೆ, rapido ಅಂತ ಬಂದಾಗ rapido bike taxi ಲೀಗಲ್ಲ ಇಲ್ಲಿಗಲ್ಲ ಅನ್ನೋದು ಒಂದು ಸುದ್ದಿ ಕೂಡ ನೀವು ತಿಳ್ಕೊಬೇಕಾಗಿ ಬಂದಿದೆ. ಈ ಸುದ್ದಿಯನ್ನು ನೀವು ತಿಳ್ಕೊಬೇಕು ಅಂತಂದರೆ ನೋಡಿ, ಈ ಮಾಹಿತಿ ಎಷ್ಟು ಇಂಪಾರ್ಟೆಂಟ್ ಅಂದರೆ ನೋಡಿ, bike taxi ಅಂತ ಬಂದಾಗ ಈ ಚಾಲಕರ ಒಂದು ಕರ್ತವ್ಯಕ್ಕೆ ಆಟೋ ಮತ್ತು ಟ್ಯಾಕ್ಸಿ ಚಾಲಕರು ಅಂತ ಬಂದು ಬಂತಾರೆ ನೋಡಿ. ಇದಕ್ಕೆ ಈ ಚಾಲಕರು ಅಂತೆಲ್ಲ ಅಡ್ಡಪಡಿಸಿ ಹಲ್ಲೆ ನಡೆಸ್ತಾ ಇದ್ದಾರೆ. ದಿನೇ ದಿನೇ ಹಲ್ಲೆ ಜಾಸ್ತಿ ಆಗ್ತಾ ಇದೆ ನೋಡಿ. rapido bike taxi ಹುಡುಗರಿಗೆ ತುಂಬ ತುಂಬ ಟಾರ್ಚರ್ ಕೂಡ ಕೊಡ್ತಾ ಇದ್ದಾರೆ. ಯಾಕೆಂತಂದರೆ ನೀವು ಮಾಡ್ತಾ ಇರೋದು ವೈಟ್ ಬೋರ್ಡಲ್ಲಿ, ನಾವು ಮಾಡ್ತಾ ಇರೋದು ಯೆಲ್ಲೋ ಬೋರ್ಡಲ್ಲಿ. ನೀವು ಕೂಡ ಯೆಲ್ಲೋ ಬೋರ್ಡ್ ಹಾಕ್ಸ್ಕೊಂಡು ಮಾಡಿ, ಇಲ್ಲಾಂದರೆ ಆಟೋ ತಗೊಳ್ಳಿ, ಆಟೋ ತಗೊಂಡು ಓಡಿಸ್ಕೊಂಡು ಮಾಡಿ ಅಂತ ಕೂಡ ಆಟೋ ಡ್ರೈವರು ತುಂಬ ದಿನೇ ದಿನೇ ಟಾರ್ಚರ್ ಮಾಡ್ತಾ ಇದ್ದಾರೆ. ಆದರೆ ಟಾರ್ಚರ್ ಮಾಡೋಕೆ ಕೂಡ ಅವ್ರಿಗೂ ಕೂಡ ಒಂದು ಹಕ್ಕು ಇದೆಯಾ ದಿನೇ ದಿನೇ ಅವ್ರಿಗೆ? ನೋಡಿ, ಈ ಟಾರ್ಚರ್ ಅಂತ ಬಂದಾಗ ಒಂದೇನೇ ಟಾರ್ಚರ್ ಅಂತಲ್ಲ, ಅವ್ರನ್ನ ಕೇಳೋ ಒಂದು ಪ್ರಶ್ನೆ ಪ್ರಶ್ನೆ ಕೇಳೋದಕ್ಕೆ ಅವ್ರಿಗೆ ಅಧಿಕಾರ ಇದೆಯಾ ಆಟೋ ಡ್ರೈವರ್ಸ್ಗಳಿಗೆ ಅನ್ನೋದು ಒಂದು ಕ್ವಶನ್ ಬರುತ್ತೆ. ಈಗ ನಿಮಗೆ ಅಂತಲ್ಲ, ಸಾಮಾನ್ಯ ಜನರಿಗೆ ಎಲ್ರಿಗೂ ಕೂಡ ಅಷ್ಟೇ, ಜನರಿಗೂ ಅಷ್ಟೇ, ಕೆಲವರು ಮಾಧ್ಯಮ ಮಿತ್ರರಿಗೂ ಅಷ್ಟೇ ಕೇಳೋದಿಕ್ಕೆ ಅಧಿಕಾರ ಸರ್ಕಾರನೇ ಪರ್ಮಿಷನ್ ಕೊಟ್ಬಿಟ್ಟಿದೆ. ಅಂದರೆ ಕೆಲವು ನೋಡಿ, ಸರ್ಕಾರನೇ ಕೋಟಿ ಕೋಟಿ ಹಗರಣ ಮಾಡಿತ್ತು, ತುಂಬಿ ತುಳುಕ್ತಾ ಇರೋದ್ರಿಂದ ಕೋಟಿ ಕೋಟಿ ಹಗರಣದಲ್ಲಿ ನೋಡಿ ಸರ್ಕಾರನೇ ಟ್ಯಾಕ್ಸಿಗಳು ಆ್ಯಪ್ಗಳು ಯಾವ್ಯಾವ ಇದ್ದಾವೆ ನೋಡಿ, ಓಲಾ ಊಬರ್ bike taxi ಅಂತ ಆ್ಯಪ್ಗಳಿಂದ ತುಂಬ ತುಂಬ ಟ್ಯಾಕ್ಸಿ ದುಡ್ಡನ್ನು ತಿಂತಾ ಇದ್ದಾವೆ. ಆ ಟ್ಯಾಕ್ಸಿ ದುಡ್ಡಿಂದನೇ ಏನೋ ಒಂದು ಕೋಟಿ ಕೋಟಿ ದುಡ್ಡು ತಿಂತಾ ಇರೋದ್ರಿಂದ ಪರ್ಮಿಷನ್ನು ಕೊಟ್ಬಿಟ್ಟಿದ್ದಾರೆ ನೋಡಿ. ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಅನ್ನೋದಕ್ಕಿಂತ ಅದು ಕೋಟಿ ಕೋಟಿ ದುಡ್ಡನ್ನು ಅವರು ಇಸ್ಕೊಂಡಿರೋದ್ರಿಂದ ಪರ್ಮಿಷನ್ ಕೊಟ್ಟಿರೋ ಇದ್ರ ಕೊಟ್ಟಿಲ್ಲ ಅಂತಲೂ ಕೂಡ ಹೇಳೋದಕ್ಕಾಗಲ್ಲ. ಯಾಕೆ ಅಂತಂದರೆ ನಿಮಗೂ ಕೂಡ ಗೊತ್ತಿರ್ಬೋದು ಅದು ಪರ್ಮಿಷನ್ ಇಲ್ಲ. ಯಾಕೆಂದರೆ ವೈಟ್ ಬೋರ್ಡ್ ಅಂತ ಬಂದಾಗ ಪರ್ಮಿಷನ್ ಇಲ್ಲ. ಅದು rapido ಅಂತಲ್ಲ, ಯಾವುದೇ ಆಗಲಿ ವೈಟ್ ಬೋರ್ಡಲ್ಲಿ ಕಮರ್ಷಿಯಲ್ನ ಮಾಡುವಂಥದ್ದಿಲ್ಲ. ಏನೇ ಆಗಲಿ, ಕೆಲವೊಂದು ಪೋರ್ಟರ್ ಅಂತ, ಅಂಕಲ್ ಡೆಲಿವರಿ ಅಂತ ಆ್ಯಪ್ಗಳು ಕಮರ್ಷಿಯಲ್ ಮಾಡುತ್ತೆ. ಆದರೆ ಅದಕ್ಕೆಲ್ಲ ಸರ್ಕಾರ ಕೂಡ ಏನೋ ಒಂದು ಸಿಂಪಲ್ ಲೈಸೆನ್ಸ್ ಅಂತ ಕೊಟ್ಟಿರುತ್ತೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಸಿಂಪಲ್ ಲೈಸೆನ್ಸ್ ಅಂತ ಅನ್ನೋದು ಮಾತ್ರ ಬಿಟ್ಟರೆ ಬೇರೆ ಇನ್ನೇನೇನು ಕೊಟ್ಟಿರಲ್ಲ ಅಲ್ಲಿ ಸ್ನೇಹಿತರೆ. ನೋಡಿ, ಅಂಥ ವಿಚಾರ ಅಂತ ಬಂದಾಗ ಈಗ ನೋಡಿ, ಅವೆಲ್ಲ ಕಮರ್ಷಿಯಲ್ ಒಂದು ಡ್ಯೂಟಿ ಮಾಡಬೇಕು ಅಂತಂದರೆ ಒಂದು ಯೆಲ್ಲೋ ಬೋರ್ಡ್ ಕ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಇಷ್ಟು ಲಕ್ಷ ಅಂತ ವರ್ಷಕ್ಕೆ ನಾವು ಟ್ಯಾಕ್ಸ್ ಕಟ್ಟೇ ಕಟ್ತೀವಿ. ನಮ್ಮ ಜನಗಳು ಯಾರೇ ಇದ್ದಾರೆ, ಆಟೋ ಡ್ರೈವರ್ ಮಾತ್ರ ಅಲ್ಲ, ಕೆಲವು ಕ್ಯಾಬ್ ಡ್ರೈವರ್ಗಳು ಕೂಡ ಮಾತ್ರ ಅಲ್ಲ, ಕೆಲವು ಕಾರ್ ಡ್ರೈವರ್ಸ್ಗಳು ನೀವೇ ಕೂಡ ನೋಡಿರ್ತೀರಾ. ಕೆಲವು ಯೆಲ್ಲೋ ಬೋರ್ಡ್ಗಳು ಯಾಕಿರುತ್ತೆ, ಕೆಲವೊಂದು ಟೆಂಪೋ ಲಾರಿಗಳಿಗೂ ಕೂಡ ಯೆಲ್ಲೋ ಬೋರ್ಡ್ಗಳಿರುತ್ತೆ. ಕೆಲವೊಂದು ನೋಡಿ ಬಸ್ಗಳಿಗೂ ಕೂಡ, ನೀವು ಗೌರ್ಮೆಂಟ್ ಬಸ್ಗಳಿಗೂ ಕೂಡ ಹಳದಿ ಕಲರ್ ಬ ಬಣ್ಣ ಬಳಿದಿರ್ತಕ್ಕಂಥ ಒಂದು ಯೆಲ್ಲೋ ಕಲರ್ ಬೋರ್ಡ್ ಇದ್ದೇ ಇರುತ್ತೆ. ಯಾಕಿರುತ್ತೆ ಆ ಥರ ಯೆಲ್ಲೋ ಕಲರ್ ಬೋರ್ಡು? ನೀವು ಕೂಡ ಗೊತ್ತೇ ಇರ್ಬೋದು ನೋಡಿ. ಆ ಥರ ಯೆಲ್ಲೋ ಕಲರ್ ಬೋರ್ಡ್ ಇದ್ದಾಗ ಅದನ್ನು ನೀವು ಕೂಡ ಅರ್ಥ ಮಾಡ್ಕೋಬೇಕು, ಅದು ಒಂದು ಕಮರ್ಷಿಯಲ್ ಬೋರ್ಡು. ನೋಡಿ, ಕೆಲವರು ವೈಟ್ ಬೋರ್ಡು ನಿಮ್ಮ ನೋಡಿ, ಕೆಲವರು ಅಂತ ಬಂದಾಗ ನಿಮ್ಮ ಜನಗಳೇ ಅರ್ಥ ಮಾಡ್ಕೋಬೇಕು. ಜನಗಳಂತ ಬಂದಾಗ ಕೆಲವರು ಸ್ಕೂಟ್ರ್ ಕೂಡ ವೈಟ್ ಬೋರ್ಡು, ಕಾರು ಕೂಡ ವೈಟ್ ಬೋರ್ಡ್ ಇರುತ್ತೆ, ಅಂದರೆ ಬಿಳಿ ಬಣ್ಣದ ಒಂದು ಬೋರ್ಡ್ ಇರುತ್ತೆ. ಅದು ನೀವು ಕಮರ್ಷಿಯಲ್ಗೆ ಬಳಸಲ್ಲ, ನೀವು ಕುಣ್ಸ್ಕೊಂಡು ಹೋಗ್ತೀರಾ ನಿಮ್ಮ ಸಂಬಂಧಿಕರನ್ನ, ನಿಮ್ಮ ಯಾರೇ ಆಗಲಿ ನೀವು ಕೂಡ ನಿಮ್ಮ ಮನೆ ಪರ್ಪಸ್ಗೆ ಏನೋ ಯೂಸ್ ಮಾಡ್ಕೋತೀರಾ ಅಷ್ಟೇ, ಬೇರೆ ಏನೇನಿಲ್ಲ. ಆದರೆ ನೋಡಿ, ವೈಟ್ ವೈಟ್ ಬೋರ್ಡ್ಗೂ ಯೆಲ್ಲೋ ಬೋರ್ಡ್ಗೂ ಅಂತ ಬಂದಾಗ ಏನು ಒಂದು ಡಿಫ್ರೆನ್ಸ್ ಬರುತ್ತೆ ಅಂತಂದರೆ ನೋಡಿ, ಈಗ ವೈಟ್ ಯೆಲ್ಲೋ ಬೋರ್ಡ್ ಅಂತ ಬಂದಾಗ ನೀವು ಕೂಡ ಕೇಳಿರ್ತೀರಾ, ಹಳದಿ ಕಲರ್ ಬಣ್ಣದ ಬ ಒಂದು ಬೋರ್ಡನ್ನು ಆಟೋ ಡ್ರೈವರ್ ಅಂತಲ್ಲ, ಕೆಲವರು ಯಾರೇ ಆಗಲಿ ಒಂದು ಟ್ಯಾಕ್ಸಿಯನ್ನು ಒಂದು ಡ್ರೈವಿಂಗನ್ನು ಮಾಡಬೇಕಂತಂದರೆ ಅವರು ಹಳದಿ ಕಲರ್ ಒಂದು ಬಣ್ಣವನ್ನು ಬೋರ್ಡನ್ನು ಹಾಕ್ಕೊಂಡಿರಬೇಕು, ಅವರು ಖಾಕಿ ಕಲರ್ ಬಟ್ಟೆಯನ್ನು ಹಾಕ್ಕೊಂಡಿರಬೇಕು ಅನ್ನೋದು ಕೂಡ ನೀವು ನೋಡಿರ್ತೀರ. ಕೆಲವ್ರನ್ನ ಯಾರೇ ಡ್ರೈವರ್ ತೊಗೊಳ್ಳಿ, ಬಸ್ ಕಂಡಕ್ಟರ್ ಡ್ರೈವರ್ ತೊಗೊಳ್ಳಿ, ಒಬ್ಬ ಕಾರ್ ಡ್ರೈವರ್, ಕ್ಯಾಬ್ ಡ್ರೈವರ್ ತೊಗೊಳ್ಳಿ, ನೋಡಿ ಅದಿಲ್ಲ ಅಂತಂದರೆ ಕೆಲವರು ಪೊಲೀಸ್ನವರು ತುಂಬ ಹಿಡಿತಾ ಇರ್ತಾರೆ. ಅದು ಮತ್ತು ಬಟ್ಟೆ ಮಾತ್ರ ಅಲ್ಲ, ಅವ್ರಿಗೂ ಕೂಡ ಆಟೋ ಚಾಲಕರಿಗೆ ತುಂಬ ತುಂಬ ರೂಲ್ಸ್ ಇದ್ದೇ ಇರುತ್ತೆ. ಈ ರೀತಿಯೇ ನಡ್ಕೊಬೇಕು ನೀವು, ಈ ರೀತಿಯೇ ರೂಲ್ಸನ್ನು ಫಾಲೋ ಮಾಡಬೇಕು, ಈ ರೂಲ್ಸನ್ನು ಬ್ರೇಕ್ ಮಾಡಿದ್ರೆ ನಿಮ್ಗಿಷ್ಟು ಪೆನಾಲ್ಟಿ ಅಂತ ಬೀಳುತ್ತೆ ಅಂತ ಕೂಡ ಹೇಳ್ತಾ ಇರ್ತಾರೆ. ನೋಡಿ, ನೀವು ಕೇಳಿರ್ಬೋದು ಸ್ನೇಹಿತರೆ, ಇತ್ತೀಚೆಗೆ ಟ್ಯಾಕ್ಸಿ ಚಾಲಕರು ಅಂತ ಬಂದಾಗ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಹಲ್ಲೆ ಮಾಡ್ತಾ ಇದ್ದಾರೆ ಆಟೋದರಿಂದ. ಯಾಕೆ ಹಲ್ಲೆ ನಡೀತಾ ಇದೆ ನೋಡಿ, ಅವ್ರಿಗೂ ಇವ್ರಿಗೂ ಅಂತ ದೊಡ್ಡ ಡಿಫ್ರೆನ್ಸ್ ಅವ್ರಿಗೂ ಏನಿರುತ್ತೆ ನೋಡಿ. rapido ಕೂಡ ಇಲ್ಲಿಗಲ್ಲ ಲೀಗಲ್ಲ, rapido ಅಂತೂ ಲೀಗಲ್ ಅಂತೂ ಅಲ್ಲ, ಆದರೂ ಕೂಡ ಲೀಗಲ್ ಅಲ್ಲ ಅಂದಮೇಲೆ ಕೋರ್ಟ್ ಮಾಡಿ ಸುಮ್ಮನೆ ಏನು ಮಾಡ್ತಾ ಇದೆ? ಇಷ್ಟು ಇಷ್ಟು ವರ್ಷಗಳ ಕಾಲ ಕೋರ್ಟ್ ಏನು ಮಾಡ್ತು? ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಇಷ್ಟು ವರ್ಷಗಳ ಕೋರ್ಟ್ ಏನು ಮಾಡ್ತು ಅನ್ನೋದು ಜನಗಳು ಕೇಳಲ್ವಾ? ನೋಡಿ, ಆಟೋ ಡ್ರೈವರ್ ಕೇಳ್ತಾ ಇಲ್ವಾ ಕೋರ್ಟನ್ನ? ಅದನ್ನ ಆಟೋ ಡ್ರೈವರೇ ಅರ್ಥ ಮಾಡ್ಕೋಬೇಕು. ಸರ್ಕಾರನ ಹೋಗಿ ವಿಧಾನಸೌಧದ ಮುಂದೆ ಸ್ಟ್ರೈಕ್ ಕೂಡ ಮಾಡ್ಬೋದಲ್ಲ, ಯಾಕೆ ಮಾಡ್ತಾ ಇಲ್ಲ ಆಟೋ ಡ್ರೈವರ್ಗಳು? ನೋಡಿ, ಎಷ್ಟೇ ಕೂಡ ಅವರು ಕೂಡ ಸ್ಟ್ರೈಕ್ ಮಾಡಿದ್ರು ಕೂಡ ಸರ್ಕಾರ ಕೇಳ್ತಾ ಇಲ್ಲ ಅಂದ್ರೆ ಅಲ್ಲಿ ಲಕ್ಷ ಲಕ್ಷ ಕೋಟಿ ಕೋಟಿ ಲಂಚವನ್ನು ತಗೊಂಡುಕೊಂಡು ಆ ರೀತಿ ಹಗರಣ ಮಾಡ್ತಾ ಇದೆ ಅಷ್ಟೇ. ಈ ಬೈಕ್ ಟ್ಯಾಕ್ಸಿ ಅನ್ನೋ ಆ್ಯಪ್ಗಳಿಂದ ಕೋಟಿ ಕೋಟಿ ಹಣವನ್ನು ದೋಚಿ ಹಗರಣ ಮಾಡ್ತಾ ಇದೆ. ನೋಡಿ, ಇದಕ್ಕೆ ಒಂದು ಕರಾಳ ಒಂದು ಸಾಕ್ಷಿಯನ್ನು ನಾವು ಹೇಳಬೇಕಂತಂದ್ರೆ ನೋಡಿ, ಬೆಂಗಳೂರಿನ ಏಪ್ರಿಲ್ ಹದಿನಾಲ್ಕು ನೀವು ಕೇಳಿರ್ಬೋದು. ಈಗ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಆಟೋ ಮತ್ತು ಟ್ಯಾಕ್ಸಿ ಚಾಲಕರಿಂದ ತುಂಬ ಹಲ್ಲೆ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಹಲ್ಲೆ? ನೋಡಿ, ಚಾಲಕರು ಹೈಕೋರ್ಟ್ ಹೈಕೋರ್ಟ್ಗೆ ಕೂಡ ಅರ್ಜಿ ಸಲ್ಲಿಸಿದ್ದಾರೆ. ಚಾಲಕರು ಅಂದರೆ ಇವ್ರು ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರು ಏನಿರ್ತಾರೆ ಅರ್ಜಿ ಸಲ್ಲಿಸಿದ್ದಾರೆ, ಇಲ್ಲ ಅಂತಲ್ಲ. ನೋಡಿ, ಬೈಕ್ ಟ್ಯಾಕ್ಸಿ ಚಾಲಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆದೇಶವಿದೆ. ಜೊತೆಗೆ ಹೈಕೋರ್ಟ್ ಮಧ್ಯಂತರ ಆದೇಶವಿದ್ರೂ ಕೂಡ ಅದು ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಹಲ್ಲೆ ಎಂದು ಕೂಡ ಆರೋಪ ಮಾಡಿದ್ದಾರೆ. ನೋಡಿ, ಇದಕ್ಕೆ ನಮ್ಗೆ ಹಲ್ಲೆ ಮಾಡೋಕೆ ಅವ್ರಿಗೆ ಹಕ್ಕೇ ಇಲ್ಲ, ರೈಟ್ಸ್ ಇಲ್ಲ, ಆದ್ರೂ ಕೂಡ ಏನಕ್ಕೆ ಮಾಡ್ತಾ ಇದ್ದಾರೆ ನೋಡಿ. ಇದು ಲೆಕ್ಕ ಹೇಳ್ಬೇಕಂತಂದ್ರೆ ಪೊಲೀಸ್ ಒಂದು ಕರ್ತವ್ಯಕ್ಕೆ ಸೇರುತ್ತೆ, ಪೊಲೀಸ್ನವರು ಕೇಳಬೇಕದು, ಯಾಕೆ ಮಾಡ್ತಾ ಇದ್ದೀರಾ ವೈಟ್ ಬೋರ್ಡಲ್ಲಿ, ವೈಟ್ ಬೋರ್ಡಲ್ಲಿ ಯಾಕೆ ಮಾಡ್ತಾ ಇದ್ದೀರಾ ಕಮರ್ಷಿಯಲ್, ಇದೆಲ್ಲ ಕೇಳಬೇಕು. ಆಟೋ ಡ್ರೈವರ್ಗೆ ಇದು ಹಕ್ಕು ಇಲ್ಲ ಕೇಳೋದು, ಆದರೂ ಕೂಡ ಕೇಳ್ತಾ ಇದ್ದಾರೆ. ಏನು ಮಾಡಬೇಕು ನೋಡಿ, ಯಾಕೆ ಕೇಳ್ತಾರೆ ಆಟೋ ಡ್ರೈವರು? ಜನಗಳ ಒಂದು ಸೇಫ್ಟಿಗೋಸ್ಕರ. ಜನಗಳು ಯಾವ ಥರ ನೋಡಿ, ಈಗ ಬೈಕಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆಟೋದಲ್ಲಿ ಹೋಗೋಕ್ಕೂ ಬೈಕಲ್ಲಿ ಹೋಗೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ಕಾರಲ್ಲಿ ಹೋಗೋಕ್ಕೂ ಸ್ಕೂಟ್ರಲ್ಲಿ ಹೋಗೋಕ್ಕೂ ಒಂದು ಡಿಫ್ರೆನ್ಸ್ ಇದೆ. ಅಂದರೆ ಒಂದು ಕಮರ್ಷಿಯಲ್ ಅಂತ ಬಂದಾಗ ಒಂದು ಕಮರ್ಷಿಯಲ್ ಸೇವೆ ಅಂತ ನೀವು ಕೂಡ ಕೇಳಿರ್ಬೋದು. ಅದು ನಾವು ಒಂದು ಟ್ಯಾಕ್ಸಿ ಸೇವೆ ಅಂತ ಬಂದಾಗ ಇನ್ಸೂರೆನ್ಸ್ ಇರಲ್ಲ ಅದಕ್ಕೆ. ನೋಡಿ, ಕೆಲವೊಂದು ಏನಾರು ಆತ್ಮ ಆಕ್ಸಿಡೆಂಟ್ ಆಗೋಯ್ತದು, ಏನೋ ಒಂದು ಅಪಘಾತ ಅಂತ ಬಂದಾಗ ಸಡನ್ಲಿ ಏನಾದರೂ ಎಲ್ಲಾದರೂ ಒಂದು ಕಾರ್ಗೆ ಗುದ್ದು ಗುದ್ದಿ ಏನಾದರೂ ಆಕ್ಸಿಡೆಂಟ್ ಆಗ್ಬೋದು. ಆ ಟೈಮಲ್ಲಿ ಒಂದು ಇನ್ಸೂರೆನ್ಸ್ ಅನ್ನೋ ಒಂದು ಬತ್ತಿ ಅಂತ ನೀವು ಕೇಳಿರ್ಬೋದು. ಅದು ಇನ್ಸೂರೆನ್ಸ್ ಅನ್ನೋದು ಬರಲ್ಲ, ಯಾವುದೇ ಕಾರಣಕ್ಕೂ ಇನ್ಸೂರೆನ್ಸ್ ಅನ್ನೋದು ಅದು ಎಲ್ಲರಿಗೂ ಬರಲ್ಲ, ಎಲ್ಲರಿಗೂ ಅಲ್ಲ, ಯಾರಿಗೂ ಬರಲ್ಲ ಬೈಕ್ ಟ್ಯಾಕ್ಸಿ ಚಾಲಕರಿಗೆ. ಆದರೆ ಅದನ್ನು ಬೈಕ್ ಟ್ಯಾಕ್ಸಿಯವರು ಅರ್ಥ ಮಾಡ್ಕೋಬೇಕು. ಆದರೂ ಕೂಡ ನಮ್ಮ ಬೈಕ್ ಟ್ಯಾಕ್ಸಿಯವರು ಕೂಡ ಅವ್ರ ಆ್ಯಪ್ ಅವ್ರು ಬಿಟ್ಬಿಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ. ಏನೋ ಸಂಬಳ ಒಂದು ದಿನಕ್ಕೆ ಎರಡರಿಂದ ಮೂರು ಸಾವಿರ ಸಿಗುತ್ತಾ ಹೊಡಿಯೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಹೊಡಿ ಹೊಡಿತಾ ಇದ್ದಾರೆ. ಬಟ್ ಆದರೂ ಕೂಡ ಅದನ್ನು ಅರ್ಥ ಮಾಡ್ಕೋತಾ ಇಲ್ಲ ನೋಡಿ ಚಾಲಕರು. ನೋಡಿ, ಇದು ಅವರ ಆರೋಗ್ಯಕ್ಕೆ ಮತ್ತು ಹೆಲ್ತ್ ಪ್ರಾಬ್ಲಮ್ ಬರುತ್ತೆ ಅನ್ನೋದು ಕೂಡ ಅವ್ರಿಗೆ ಎಷ್ಟೋ ಜನಕ್ಕೆ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರಿಗೂ ಕೂಡ ಗೊತ್ತಿಲ್ಲ. ನೋಡಿ, ಕೆಲವರು ಬೈಕ್ ಟ್ಯಾಕ್ಸಿ ಚಾಲಕರು ನಮ್ಮ ವಿಡಿಯೋ ಕೂಡ ಅವ್ರಿಗೆ ನೋವಾಗ್ಬೋದು, ಈ ರೀತಿ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ. ಬಟ್ ಆದರೂ ಕೂಡ ನೋವಾಗೋ ಸಂಗತಿ ಅಂತೆಲ್ಲ ನೋಡು, ಇದು ಹೇಗಿದೆ ಅಂತಂದರೆ ಈ ಸಂಗತಿ ಹೇಗಿದೆ ಅಂದರೆ ನೋಡಿ, ಚಾಲಕರು ಅಂತ ಬಂದಾಗ ಒಂದು ಎಲ್ಲರೂ ಕೂಡ ಚಾಲಕರೇ. ಬೈಕ್ ಟ್ಯಾಕ್ಸಿ ಅಂತ ಬಂತಲ್ಲ, ಆಟೋ ಚಾಲಕರು ಎಲ್ಲರೂ ಕೂಡ ಕೆಲವರು ದೊಡ್ಡ ದೊಡ್ಡ ಅಭಿಮಾನಿಗಳೇ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ಅಂತಲೂ ಅದು ಹೇಳ್ಕೊಳಕ್ ಹೋಗಲ್ಲ. ದೊಡ್ಡ ದೊಡ್ಡ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ, ಏನೋ ದುಡ್ಡು ಮಾಡ್ತಾ ಇದ್ದಾರೆ ನಮ್ಮ ಬಡವರು ಅಂತ ಕೂಡ ಹೇಳ್ಬೋದು. ಆದರೆ ಬಡವರು ಬೆಳಿಬೇಕು ಇಲ್ಲ ಅಂತಲ್ಲ, ಬಡವರು ಕೂಡ ಬೆಳಿಬೇಕು, ಶ್ರೀಮಂತರು ಬೆಳೆದಂಗೆ ಅವರು ಕೂಡ ಶ್ರೀಮಂತರಾಗಬೇಕು, ಮನೆ ಕಟ್ಕೋಬೇಕು ಇಲ್ಲ ಅಂತಲ್ಲ. ಆದರೆ ಮಾಡೋ ಕೆಲಸನ ಒಂದು ಕಾರ್ಯನಿರತ ಏನಿದೆ ಇದೆ ಅದನ್ನು ನಿಯತ್ತಾಗಿ ಮಾಡು ಅಂತ ಹೇಳ್ತಾರಲ್ಲ, ಅದೇ ರೀತಿ ನಾವು ಮಾಡೋ ಕೆಲಸ ಏನಿರುತ್ತೆ, ನಾವು ಗೌರ್ಮೆಂಟ್ ರೂಲ್ಸ್ ಏನಿರುತ್ತೆ ಅದೇ ರೀತಿ ಮಾಡಿದ್ರೆ ಚಂದ. ನೋಡಿ, ಗೌರ್ಮೆಂಟ್ ಕೂಡ ಇದರಲ್ಲಿ ಹಿಂದೆ ಆಲೆ ಎಷ್ಟೋ ವರ್ಷಗಳಿಂದ ಬೈಕ್ ಟ್ಯಾಕ್ಸಿ ಚಾಲನೆ ಇಲ್ಲ, ಆದರೂ ಕೂಡ ಸುಮ್ಮನೆ ಕೂತಿತ್ತು ಸರ್ಕಾರ. ಸರ್ಕಾರ ಇಷ್ಟು ದುಡ್ಡು, ಇಷ್ಟು ಕೋಟಿ ದುಡ್ಡು ಕೊಡ್ತಾವ್ರ, ಕೊಟ್ಬಿಡ್ಲಿ ಬಿಡಿ ಅಂತ ಸುಮ್ಮನೆ ಆರಾಮಾಗಿ ಕೂತ್ಬಿಟ್ಟಿತ್ತು. ಏನು ನೋಡಿ, ಮಾಧ್ಯಮದವರೊಂದಿಗೆ ಏನು ಕೂಡ ಹೇಳಿರಲಿಲ್ಲ. ಇಷ್ಟು ದುಡ್ಡು ಕೊಡ್ತಾವ್ರ, ಕೊಟ್ಬಿಡ್ಲಿ ಸಾಕು, ನಮ್ಗೆ ಅಷ್ಟೇ ಸಾಕು ಅಂತ ಅಂದ್ಬಿಟ್ಟು ಕೂಡ ಸುಮ್ಮನೆ ಇತ್ತು. ನೋಡಿ, ಇದೀಗ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ತುಂಬ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಕ್ರಮ ಕೈಗೊಳ್ಳಿ ಅಂತ ಗೃಹ ಇಲಾಖೆ ಕೂಡ, ಹೈಕೋರ್ಟ್ ಕೂಡ ಏಕಸದಸ್ಯಗೂ ಕೂಡ ತುಂಬ ಆ ಪೀಠವನ್ನು ಅಲಂಕರಿಸಿದೆ. ನೋಡಿ, ಕಳೆದ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಬೆಂಗಳೂರಿನ ಆಟೋ ಚಾಲಕರ ಹಾಗೂ rapido ಚಾಲಕರು ಏನಿದ್ದಾರೆ, ಬೈಕ್ ಟ್ಯಾಕ್ಸಿ ಚಾಲಕರು, ಅವ್ರ ನಡುವೆ ಒಂದು ಏನೋ ಹಗ್ಗ ಜಗ್ಗಾಟ ಆಗಿತ್ತಂತೆ. ಸರ್ಕಾರದ ಒಂದು ತಲೆ ಬಿಸಿ ಏನಿತ್ತು ಅದೊಂದು ಕಡೆ, ಒಂದೆಡೆ rapido ಮತ್ತು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಕು ಅಂತ ಕೂಡ ಬೆಂಗಳೂರು ಕೂಡ ಆಟೋ ಚಾಲಕರು ಏನಿದ್ದಾರೆ ಸರ್ಕಾರವನ್ನು ಕೂಡ ಒತ್ತಾಯಿಸಿದ್ದಂತೆ. ಇನ್ನೊಂದೆಡೆ ಆಟೋ ಚಾಲಕರ ದೌರ್ಜನ್ಯ ಖಂಡಿಸಿ rapido bike taxi ಚಾಲಕರು ಧರಣಿ ನಡೆಸುವ ಮೂಲಕ ಆಟೋ ಚಾಲಕರಿಗೆ ಕೌಂಟ್ರ್ ಕೊಟ್ಟಿದ್ರಂತೆ. ಕೆಲವರು ಏನಂತಂದರೆ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರು ಏನಿರ್ತಾರೆ ಅವ್ರ ಮೇಲೆ ಕೂಡ ದಬ್ಬಾಳಿಕೆಗಳು ಯಾಕೆ ಯಾಕೆ ಈ ರೀತಿ ಆಗ್ತಾ ಇರ್ತವೆ ಅನ್ನೋದು ಕೂಡ ನೀವು ಕೂಡ ನೋಡ್ತಾ ಇರ್ತೀರ. ಆಟೋದವರು ಕೂಡ ಕಷ್ಟಪಟ್ಟು ದುಡಿತಾರೆ. ಕಷ್ಟಪಟ್ಟು ಅಂದರೆ ನೋಡಿ, ಎಲ್ಲೇ ಹೋಗ್ಬೇಕು ಅಂದರೆ ಸೇಫ್ಟಿಯಾಗಿ ಕರ್ಕೊಂಡು ಹೋಗೋದು ನಾವೇ. ಈ bike taxi Rapido Ola Uber ಅಂತಕ ಬೈಕ್ ಟ್ಯಾಕ್ಸಿಯವರು ಸೇಫ್ಟಿಯಾಗಿ ಕರ್ಕೊಂಡು ಹೋಗಲ್ಲ. ಆದರೆ ನಮ್ಮ ಜನಗಳಿಗೆ ಬೇಕಾಗಿರೋದು ಬೈಕ್ ಟ್ಯಾಕ್ಸಿನೇ ಬೇಕು. ಬೈಕ್ ಟ್ಯಾಕ್ಸಿನೇ ಯಾಕೆ ಬೇಕು ನಮ್ಮ ಜನಗಳಿಗೆ? ಯಾಕೆ ಅಂತಂದರೆ ಈ ರೀತಿ ನಾವು ಬೇಗ ಬೇಗ ತಲುಪೋದು, ಈ ಟ್ರಾಫಿಕ್ ಅನ್ನೋ ಒಂದು ನಮ್ಮ ಬೆಂಗಳೂರಲ್ಲಿ ಬೇಗ ಬೇಗ ತಲುಪೋದು ಅನ್ನೋ ಒಂದು ಯೂಸ್ ಆಗುತ್ತೆ ಅನ್ನೋದು ಕಾಸು, ಅದಕ್ಕೋಸ್ಕರ ಮಾತ್ರ ಅಂತ ನಮ್ಮ ಜನಗಳು ಅಷ್ಟೇ. ನಮ್ಮ ಜನಗಳು ಏನೋ ಒಂದು ಬೇಗ ಒಂದು ಹೋಗಿ ತಲುಪೋದು ಬೈಕಲ್ಲಾದರೆ. ನೋಡಿ, ಕೆಲವು ಮಳೆಗಾಲ ಬರುತ್ತೆ ಈಗ ನೆಕ್ಸ್ಟು ಮಳೆಗಾಲ ಅಂತಂದರೆ ಈ ಮೂರು ತಿಂಗಳು ನಾಲ್ಕು ತಿಂಗಳು ಮಳೆ ಎನಿ ಟೈಮ್ ಹುಯ್ತಾ ಇರುತ್ತೆ. ಆ ಟೈಮಲ್ಲಿ ಬೈಕಲ್ಲಿ ಜರ್ನಿ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಆಟೋದವರಲ್ಲೇ ಜರ್ನಿ ಮಾಡಬೇಕು, ಆಟೋ ಮತ್ತು ಕ್ಯಾಬ್ ಡ್ರೈವರ್ಸ್ ಮೂಲಕನೇ ಮಾಡಬೇಕು. ಯಾಕೆಂತಂದರೆ ನೋಡಿ, ಮಳೆಗಾಲ ಚಳಿಗಾಲ ಬಂದರೆ ನೀವು ನೋಡಿರ್ತೀರ, ಬೈಕ್ ಮೂಲಕ ಯಾರು ಕೂಡ ಜಾಸ್ತಿ ಹೋಗಲ್ಲ ಆ ಟೈಮಲ್ಲಿ. ಆ ಟೈಮಲ್ಲಿ ಕೂಡ ಆಟೋದವರೇ ಬೇಕಾಗ್ತಾರೆ, ಯಾಕೆಂದರೆ ಏನು ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ. ಆಟೋ ಅಂತಲ್ಲ, ಎಲ್ಲ ಟ್ಯಾಕ್ಸಿ ಚಾಲಕರು ಬೇಕಾಗ್ತಾರೆ. ಅದರಿಂದ ಇದು ನೋಡಿ, ಲೀಗಲ್ಲ ಇಲ್ಲೀಗಲ್ ಅನ್ನೋದಕ್ಕೆ ಉತ್ತರ ಸಿಕ್ಕಿದೆ ನೋಡಿ. ಇದು ಲೀಗಲ್ ಅಂತೂ ಅಲ್ಲ, ಆದರೂ ಕೂಡ ಸರ್ಕಾರ ಸುಮ್ಮನೆ ಕೂತಿದೆ, ಏನು ಮಾಡೋಕ್ಕಾಗ್ದೇನೆ ಅಂತ ಕೂಡ ಹೇಳ್ಬೋದು. ಇದು ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ rapido ಬಗ್ಗೆ ಇನ್ನೊಂದು ವಿಡಿಯೋ ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಧನ್ಯವಾದಗಳು.